ಶಿವಮೊಗ್ಗದಲ್ಲಿ ಪೊಲೀಸರ ಗನ್ನು ಮತ್ತೆ ಸದ್ದು ಮಾಡಿದೆ ಕಣ್ರಿ. ನಿನ್ನೆ ಹೊಳೆಹೊನ್ನೂರು ಪೊಲೀಸ್ ಠಾಣೆಯ ಪಿಐ ಲಕ್ಷ್ಮೀಪತಿ ಹೊಡೆದಂಥ ಗುಂಡಿಗೆ ರೌಡಿ ಶೀಟರ್ ಮಂಜ ಆಲಿಯಾಸ್ ಚಳಿಯ ಕಾಲು ಛಿದ್ರವಾಗಿ ಹೋಗಿದೆ ಕಣ್ರಿ. ಈತ ಕಳೆದ ಸುಮಾರು ದಿನಗಳ ಹಿಂದೆ ಸುಮಾರು 64-65 ವರ್ಷದ ಹೇಮಣ್ಣ ಎಂಬ ವ್ಯಕ್ತಿಯನ್ನು ಬೆಳಿಗ್ಗೆ ವಾಯು ವಿಹಾರಕ್ಕೆ ತೆರಳಿದಾಗ ಹೊಳೆಹೊನ್ನೂರಿನಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿರುತ್ತಾನೆ. ಈ ಹತ್ಯೆ ಆರೋಪಿಯು ನಿನ್ನೆ ಒಂದು ಸ್ಥಳದಲ್ಲಿ ಇರುವ ಮಾಹಿತಿಯನ್ನು ಪೊಲೀಸರು ಖಚಿತಪಡಿಸಿಕೊಂಡು ಹೊಳೆಹೊನ್ನೂರು ಪಿಐ ಲಕ್ಷ್ಮೀಪತಿ ಹಾಗೂ ಸಿಬ್ಬಂದಿಗಳು ಆರೋಪಿಯನ್ನು ಬಂಧಿಸಲು ತೆರಳಿರುತ್ತಾರೆ. ಈ ಸಂದರ್ಭದಲ್ಲಿ ಆರೋಪಿ ಪೊಲೀಸ್ ಪೇದೆ ಪ್ರಕಾಶ್ ಎಂಬುವರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿದ್ದಾಗ ಹೊಳೆಹೊನ್ನೂರು ಲಕ್ಷ್ಮೀಪತಿ ಪಿಐ ಲಕ್ಷ್ಮೀಪತಿ ಆರೋಪಿಗೆ ಶರಂಡರ್ ಆಗುವಂತೆ ಆದೇಶಿಸುತ್ತಾರೆ. ಆದರೂ ಇನ್ಸ್ಪೆಕ್ಟರ್ ಲಕ್ಷ್ಮೀಪತಿ ಆದೇಶಕ್ಕೂ ಕೇರೆ ಎನ್ನದೆ ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಇನ್ಸ್ಪೆಕ್ಟರ್ ಲಕ್ಷ್ಮೀ ಪ್ರಸಾದ್ ಹೊಡೆದ ಗುಂಡಿಗೆ ಆರೋಪಿ ಕಾಲು ಉಡೀಸಾಗಿದೆ ಕಣ್ರಿ. ಈ ಮಂಜ ಆಲಿಯಾಸ್ ಚಳಿ ಈತ ಶಿವಮೊಗ್ಗದ ವಿನೋಬನಗರ ಮೂಲದ ಆದ ಈತನ ವಿರುದ್ಧ ಶಿವಮೊಗ್ಗದ ವಿನೋಬನಗರ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟ್ ಸಹ ತೆರೆಯಲಾಗಿದೆ. ಇಂಥ ರೌಡಿ ಶೀಟರ್ ಮಂಜ ಆಲಿಯಾಸ್ ಚಳಿಯನ್ನು ಗುಂಡು ಹೊಡೆದು ಬಂಧಿಸಲು ಹೊಳೆಹೊನ್ನೂರು ಪಿಐ ಲಕ್ಷ್ಮೀಪತಿ ಯಶಸ್ವಿಯಾಗಿದ್ದಾರೆ. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಪೊಲೀಸರ ಗುಂಡು ಅತ್ಯಂತ ಅಧಿಕವಾಗಿ ಸದ್ದು ಮಾಡುತ್ತಿದೆ ಕಣ್ರಿ. ಭದ್ರಾವತಿಯಲ್ಲಿ ಇತ್ತೀಚೆಗೆ 2-3 ಪೊಲೀಸರ ಗುಂಡು ಸದ್ದು ಮಾಡಿದೆ. ಇದೇ ಪಿಐ ಲಕ್ಷ್ಮೀಪತಿ ಕಳೆದ ಕೆಲವು ದಿನಗಳ ಹಿಂದೆ ಕುಂಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಟೋರಿಯಸ್ ಕ್ರಿಮಿನಲ್ ಒಬ್ಬನನ್ನು ಬೆಳ್ಳಂಬೆಳಗ್ಗೆ ಗುಂಡು ಹೊಡೆದು ಬಂಧಿಸಿದ್ದು ಇಲ್ಲಿ ನಾವು ಸ್ಮರಿಸಬಹುದು. ಇದು ಹೊಳೆಹೊನ್ನೂರು ಪಿಐ ಹೊಡೆದ ಎರಡನೇ ಗುಂಡು ಆಗಿದೆ ನೋಡ್ರಿ. ಅತ್ಯಂತ ದಕ್ಷ ಪ್ರಾಮಾಣಿಕ ಹೊಳೆಹೊನ್ನೂರು ಪಿಐ ಹೊಡೆದ ಗುಂಡಿಗೆ ಚಳಿ ಕಾಲು ಚಲ್ಲಾಪಿಲ್ಲಿಯಾಗಿ ಉಡಿಸಾಗಿದೆ ಕಣ್ರಿ. ಇದು ಹೊಳೆಹೊನ್ನೂರು ಪಿಐ ಲಕ್ಷ್ಮೀಪತಿಯ ಗತ್ತು ಎಂದರು ತಪ್ಪಾಗಲಾರದು ಕಣ್ರಿ ಪ್ರಿಯ ವೀಕ್ಷಕರೇ. ಹೊಳೆಹೊನ್ನೂರು ಪಿಐ ಹೊಡೆದ ಗುಂಡಿಗೆ ಚಳಿ ಕಾಲು ಚಲ್ಲಾಪಿಲ್ಲಿಯಾಗಿ ಉಡಿಸಾಗಿದೆ ಕಣ್ರಿ. ಶಿವಮೊಗ್ಗ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ತಮ್ಮ ಸಿಬ್ಬಂದಿ ಮೇಲೆ ಹಲ್ಲೆಗೆ ಮುಂದಾದಂಥ ಚಳಿಯನ್ನು ಕಾಲಿಗೆ ಗುಂಡು ಹೊಡೆದು ಚಳಿ ಬಿಡಿಸಿದ ಲಕ್ಷ್ಮೀಪತಿಗೆ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಹಬಾಷ್ಗಿರಿ ನೀಡಿದ್ದಾರೆ ಕಣ್ರಿ. ಆದರೂ ನೋಡ್ರಿ, ಈ ದಾಂಡಿಗ ಯಾವ ರೀತಿಯಾಗಿ ಪೊಲೀಸರ ಗುಂಡೇಟು ಬಿದ್ದ ಮೇಲೆ ನಾನು ಈ ಕೆಲಸ ಮಾಡಬಾರದಿತ್ತು ಎಂದು ಅವನ ಮನಸ್ಸಿನಲ್ಲಿ ಅನ್ನಿಸುತ್ತಿರುವಂತೆ ಕಾಣುತ್ತಿದೆ ಕಣ್ರಿ. ಸುಮಾರು 64-65 ವರ್ಷದ ಹೇಮಣ್ಣ ಎಂಬ ಯಜಮಾನ ಮನುಷ್ಯರನ್ನು ಬೆಳಿಗ್ಗೆ ವಾಯು ವಿಹಾರಕ್ಕೆ ತೆರಳಿದಾಗ ಈ ಚಳಿ ಅಂಡ್ ಗ್ಯಾಂಗ್ ನಿರ್ಭಯವಾಗಿ ನಿರ್ಭೀತಿಯಾಗಿ ಬೆಳ್ಳಂಬೆಳಿಗ್ಗೆ ರಕ್ತದ ಮಡುವನ್ನು ಹೊಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಹರಿಸಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಪೊಲೀಸರ ಗನ್ ಸದ್ದು ಮಾಡುತ್ತಿದ್ದರೂ ಅಲ್ಲಲ್ಲಿ ರೌಡಿಗಳ ಹಾವಳಿ ಮಾತ್ರ ಮಿತಿ ಮೀರುತ್ತಿದೆ ಕಣ್ರಿ. ಏನೇ ಆದರೂ ಪೊಲೀಸರ ಗನ್ನಿಗೆ ಚಳಿ ಕಾಲ್ ಉಡೀಸಾಗಿದ್ದನ್ನು ನಾವಿಲ್ಲಿ ತೋರಿಸಬಹುದು. ನೋಡ್ರಿ, ಸಿಂಗಂ ಲಕ್ಷ್ಮೀಪತಿ ಇಲ್ಲಿ ಯಾವ ರೀತಿ ಹಾಸ್ಪಿಟಲ್ ಒಳಗೆ ಬರುತ್ತಿರುವಂಥ ದೃಶ್ಯ ನಿಮ್ಮ CN23 news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ನಿನ್ನೆ ಬೆಳ್ಳಂಬೆಳಗ್ಗೆ ಹೊಳೆಹೊನ್ನೂರು ಪೊಲೀಸರ ಗನ್ ಸದ್ದು ಮಾಡಿದೆ ಕಣ್ರಿ. ಆಸ್ಪತ್ರೆ ಒಳಗೆ ಹೊಳೆಹೊನ್ನೂರು ಪಿಐ ಲಕ್ಷ್ಮೀಪತಿ ತೆರಳುತ್ತಿರುವುದು ಹಾಗೂ ಆರೋಪಿಯನ್ನು ನೋಡುತ್ತಿರುವುದು ನಾವಿಲ್ಲಿ ಕಾಣಬಹುದು. ನೋಡ್ರಿ, ಆರೋಪಿಯಿಂದ ಹಲ್ಲೆಗೊಳಗಾದ ಹೊಳೆಹೊನ್ನೂರು ಪೊಲೀಸ್ ಪೇದೆ ಪ್ರಕಾಶ್ ರವರನ್ನು ನೀವಿಲ್ಲಿ ನೋಡಬಹುದು. ಪ್ರಕಾಶ್ ರವರ ಎಡಗೈಗೆ ಆರೋಪಿ ಮಂಜಾ ಅಲಿಯಾಸ್ ಚಳಿ ಹಲ್ಲೆ ನಡೆಸಿ ಪರಾರಿಯಾಗಲು ಮುಂದಾಗುತ್ತಿದ್ದಾಗ ಹೊಳೆಹೊನ್ನೂರು ಪಿಐ ಲಕ್ಷ್ಮೀಪತಿ ಶರಂಡರ್ ಆಗುವಂತೆ ಆದೇಶಿಸುತ್ತಾರೆ. ಆದರೂ ಈ ಮಂಜ ಅಲಿಯಾಸ್ ಚಳಿ ಮಂಜ ನಟೋರಿಯಸ್ ಪಿಐ ಮಾತಿಗೂ ಕೇರೆ ಎನ್ನದೆ ಪರಾರಿಯಾಗಲು ಯತ್ನಿಸುತ್ತಿರುವಾಗ ಹೊಳೆಹೊನ್ನೂರು ಪಿಐ ಹೊಡೆದ ಗುಂಡಿಗೆ ಚಳಿ ಮಂಜನ ಕಾಲು ಉಡೀಸಾಗಿದೆ ಕಣ್ರಿ. ಇದು ಪೊಲೀಸರ ಹೊಡೆತ ಕಣ್ರಿ. ಈ ಆರೋಪಿಗಳಿಗೆ ಪೊಲೀಸರ ಮೇಲೆ ಭಯ ಇರಬೇಕು, ಆಗಾಗ ಈ ರೀತಿ ಶೂಟ್ ಔಟ್ ಆಗುತ್ತಿರಬೇಕು ಎಂದು ಅಲ್ಲಿನ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ನಿಮ್ಮ CN23 news ಚಾನಲ್ನಲ್ಲಿ ಹೊಳೆಹೊನ್ನೂರು ಪಿಐ ಗುಂಡಿನಿಂದ ಮಂಜನ ಕಾಲು ಸೀಳಿದ್ದನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ನೋಡ್ರಿ, ಪೊಲೀಸ್ ಸಿಬ್ಬಂದಿಗಳು ಮಂಜನನ್ನು ಆಸ್ಪತ್ರೆಗೆ ಸಾಗಿಸುತ್ತಿರುವಂಥ ದೃಶ್ಯವನ್ನು ನಿಮ್ಮ CN23 news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಏನೇ ಹೇಳಿ, ನಿನ್ನೆ ಬೆಳ್ಳಂಬೆಳಿಗ್ಗೆ ಹೊಳೆಹೊನ್ನೂರು.